ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಕಪ್ ಗೋಧಿ ಹಿಟ್ಟಿನಿಂದ ಬಿಸ್ಕೆಟ್ ಮಾಡೋದು ಹೇಗಂತ ನೋಡೋಣ್ರಿ. ನೋಡಿರಿ ಎಷ್ಟು ಮಸ್ತ್ ಬಂದವು ಎರಡು ಸೈಡು. ಈಗ ಮಾಡೋದು ಹೇಗಂತ ನೋಡೋಣ ಬರ್ರಿ. ನೋಡಿರಿ, ಇದರಲ್ಲಿ ಒಂದು ಲೋಟ ಶೇಂಗಾ ಬೀಜ ಹುರಿದು ಹಾಕೀನಿ, ಒಂದು ಲೋಟ ಸಕ್ಕರೆ ಹಾಕೀನಿ, ಇದರಲ್ಲೇ ಅರ್ಧ ಲೋಟ ಎಣ್ಣೆ ಹಾಕೀನಿ ನೋಡಿರಿ. ಅಡಿಗೆ ಉಪಯೋಗ ಮಾಡ್ತೇವಲ್ಲ ಆ ಎಣ್ಣೆ ಹಾಕೀನಿ ರೀ. ಹಾಕಿ ಮಿಕ್ಸರ್ ಹಾಕ್ಕೊಂಬಂದನ್ರಿ. ಈಗ ಇದಕ್ಕೆ ಒಂದು ಕಪ್ಪು ಗೋಧಿ ಹಿಟ್ಟು ಹಾಕ್ಯಂತೇನೆ ನೋಡಿರಿ. ಸಾಣಿಸಿ ಇಟ್ಕೊಂಡೇನಿ, ಒಂದು ಕಪ್ಪು ಗೋಧಿ ಹಿಟ್ಟು ಹಾಕ್ಯಂತೇನೆ ರೀ. ಇದನ್ನು ಸವಾನೆ ಮಿಕ್ಸ್ ಮಾಡ್ಬೇಕ್ರಿ. ನೋಡಿರಿ, ಈ ಥರ ಮಿಕ್ಸ್ ಆಗಿಂದ ಒಂದು ಸ್ವಲ್ಪ ಹಾಲು ತೊಗೊಂಡು ಹಾಲ ನೀರು ಮಿಕ್ಸ್ ಮಾಡೀನಿ ನೋಡಿರಿ. ಮಿಕ್ಸ್ ಮಾಡೀನಿ. ಈಗ ಒಂದು ಸ್ವಲ್ಪ ಹಾಕಿ ಕಲಸ್ಬೇಕ್ರಿ. ತೀರಾ ಜಾಸ್ತಿ ಹಾಕ್ಬಾರ್ದ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಬೇಕ್ರಿ. ಬಿಸ್ಕೆಟಿನ ಹದಕ್ಕೆ ಬರ್ಬೇಕ್ರಿ. ನೋಡಿರಿ, ಈ ಥರ ಹಿಟ್ಟು ರೆಡಿ ಆಗೈತ್ರಿ. ಹಿಂಗೆ ರೋಲ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ರೋ ರೋಲ್ ಮಾಡ್ಕೊಂಡು ಜಾರ ಸೋಟ್ ಇರ್ತೈತಲ್ರಿ, ಈ ಜಾರ ಸೋಟಿಗೆ ಹಿಂಗೆ ಪ್ರೆಶ್ ಮಾಡ್ಬೇಕ್ರಿ. ಹಿಂಗೆ ಪ್ರೆಶ್ ಮಾಡಿದ್ರೆ ಗೆರೆ ಮೂಡಿ ಬರ್ತಾವಲ್ರಿ, ಚಂದ ಕಾಣ್ತೈತಿ ನೋಡಿರಿ. ಈ ಥರ ಬಿಸ್ಕಿಟ್ ಮಸ್ತ್ ಕಾಣ್ತಾವ್ರಿ ನೋಡಿರಿ. ಇದೇ ಥರ ಓಸು ರೆಡಿ ಮಾಡಿ ತೋರಿಸ್ತೇನೆ ರೀ. ನೋಡಿರಿ, ಬಿಸ್ಕಿಟ್ ಇಡಕ್ಕೆ ನಾನು ಪ್ಲೇಟ್ ತೊಗೊಂಡ್ರಿ, ಇಡ್ಲಿ ಇಡ್ಲಿ ಪ್ಲೇಟ ತೊಗೊಂಡೀನಿ. ಇದಕ್ಕೆ ಎಣ್ಣೆ ಹೆಚ್ಚೀನಿ ನೋಡಿರಿ. ಅಡುಗೆ ಉಪಯೋಗ ಮಾಡ್ತೇವಲ್ರಿ ಆ ಎಣ್ಣೆ ಹೆಚ್ಚೀನಿ. ಈಗ ಇದಕ್ಕೆ ಒಂದೊಂದಾಗಿ ಬಿಸ್ಕಿಟ್ ಇಟ್ಕೊಂತೇನೆ ನೋಡಿರಿ. ಈ ಥರ ಬಿಸ್ಕಿಟ್ ಇಟ್ಕೋಬೇಕ್ರಿ. ಶೇಂಗಾ ಕಾಳು ಹಾಕಿ ಮಾಡಿದೆ ಅಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ, ಆರೋಗ್ಯಕ್ಕೆ ಚಲೋ ರೀ. ಹೀಗಾಗಿ ನಾನು ಶೇಂಗಾ ಕಾಳು ಹಾಕಿ ಮಾಡೇನಿ ರೀ. ಬಾದಾಮಿನೂ ಹಾಕ್ಬೋದು ರೀ, ಗೋಡಂಬಿನೂ ಹಾಕ್ಬೋದು. ನಾನಿಲ್ಲಿ ಶೇಂಗಾ ಬೀಜ ಹಾಕೀನಿ ರೀ. ನೋಡಿರಿ, ಈ ಥರ ರೆಡಿ ಆಗ್ಯಾವು. ಇಲ್ಲೇ ಇಡ್ಲಿ ಪಾತ್ರೆ ಇಟ್ಟನಿ, ಅದ್ರಾಗ ಇಟ್ಕೊಂತೇನೆ ನೋಡಿರಿ. ನೋಡಿರಿ, ಒಂದೊಂದಾಗಿ ಇಟ್ಕೊಂತೇನೆ ನೋಡಿರಿ. ತಳದಾಗ ಏನು ಹಾಕಿಲ್ರಿ ನಾನು. ಉರಿ ಸಣ್ಣ ಇಡ್ಬೇಕ್ರಿ. ಉರಿ ಸಣ್ಣ ಇಟ್ಟು ಒಂದೊಂದು ಸ್ಟೆಪ್ ಹಿಂಗೆ ಇಟ್ಕೊಬೇಕ್ರಿ ನೋಡಿರಿ. ಈ ಥರ ಇಟ್ಟು ಬಾಯಿ ಕ್ಲೋಸ್ ಮಾಡ್ಬೇಕ್ರಿ. ಉರಿ ಸಣ್ಣ ಇಟ್ಟು ಮಿಡಮ್ನ್ಯಾಗ ಬೇಯಿಸ್ಬೇಕ್ರಿ.
ಇವು ಒಂದು ಹತ್ತು ನಿಮಿಷ ಬೆಂದಿಂದ ತೋರಿಸ್ತೇನೆ ರೀ. ಇದೇ ಥರ ಇಡ್ಲಿ ಪಾತ್ರೆದು ಬಾಯಿ ಇರ್ತೈತಲ್ಲ ರೀ, ಅದಕ್ಕೆ ಹಿಂಗೆ ಕ್ಲೋಸ್ ಮಾಡಿ ಬಿಡ್ಬೇಕು ರೀ. ಒಂದು ಹತ್ತು ನಿಮಿಷ ಬಿಟ್ಟಿಂದ ಬೆಂದಿಂದ ತೋರಿಸ್ತೇನೆ ರೀ. ನೋಡಿರಿ, ಬಿಸ್ಕಿಟ್ ರೆಡಿ ಆಗ್ಯಾವು. ಮಸ್ತ್ ಅಂದ್ರೆ ಮಸ್ತ್ ಬೆಂದವು ನೋಡಿರಿ. ಇದು ಎರಡು ಸೈಡ್ ಮಸ್ತ್ ಬೆಂದವ್ರಿ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.